Hi everyone, good morning, welcome back to my channel. Sunday morning ಆರಾಮಾಗಿದ್ದಿರೋದು ಇವತ್ತು. ಸೊ ಆ್ಯಸ್ ಯೂಶುವಲ್ ಉದ್ದಿನ ದೋಸೆ ಜೊತೆಯಲ್ಲಿ ಒಂದು ಚಟ್ನಿ. ನಿಮ್ಮನೇಲಿ ಏನು ಮಾಡಿದ್ದೀರಾ ಅಂತ ಕೇಳಿದ್ರು ನೀವು ಹೇಳಲ್ಲ. ಸೊ ಯಾವಾಗ ಮನ್ಸು ಬರುತ್ತೋ ಆವಾಗ ಹೇಳಿ. ಓಕೆ, ದೋಸೆ ಮತ್ತು ಚಟ್ನಿ ಮಾಡಿಕೊಂಡೆ. ಇಲ್ಲಿ ನಾನು ಹಾಲಿಟ್ಟಿದ್ದೀನಿ. ಯಾಕೆ ಟೀ ಹಾಲು ಬಿಸಿ ಆಗ್ತಿಲ್ಲ, ಟೀ ಮಾಡಬೇಕು ಅಂತ ನೋಡ್ತಾ ಇದ್ದರೆ ನಾನು ಆನೇ ಮಾಡಿಲ್ಲ. ಆಮೇಲೆ ನನಗೆ ಡೌಟ್ ಆಯಿತು. ಸೊ ಏಕೆ ಅಂತ ಮತ್ತೆ ಮುಟ್ಟು ನೋಡಿದೆ, ಎಷ್ಟು ಉದ್ದಿರ್ಬೋದು. ಆಮೇಲೆ ನೋಡಿದ್ರೆ ಟೀ ಆನ್ ಮಾಡಿರಲಿಲ್ಲ, ಈಗ ಆನ್ ಮಾಡಿದೆ. ಇದೇನು ಗೊತ್ತಾ, ಚಿಕ್ಕ ಡಬ್ಬಿಲಿ Red Label Natural Care tea ಪುಡಿ ನಂಗೆ ತುಂಬ ಇಷ್ಟ. ಮೊದಲು ಅದರಲ್ಲೇ ಟೀ ಮಾಡಿ ಕುಡಿತಿದ್ದೆ. ಬಟ್ ನನಗೀಗ ಯಾಕೋ ಅದ್ರ ಸ್ಮೆಲ್ ತುಂಬ ತಲೆನೋವು ಅನಿಸುತ್ತೆ. ಬಟ್ ನಂಗೆ ಇದು ಇಷ್ಟ, ಅದಕ್ಕೋಸ್ಕರ ಏನು ಮಾಡ್ತೀನಿ, ಮಿಕ್ಸ್ ಮಾಡ್ತೀನಿ. ಫಸ್ಟು ಅದೊಂದು 2 ಸ್ಪೂನ್ ಹಾಕ್ಕೊಂಡು ಇದೊಂದು ಅರ್ಧ ಸ್ಪೂನ್ ಹಾಕ್ತೀನಿ, ಅವಾಗ ಟೇಸ್ಟ್ ಅನಿಸುತ್ತೆ. ಸೊ ಎಗ್ ಬಾಯ್ಲ್ ಮಾಡಿಕೊಂಡೆ ಮಗನಿಗೆ. ಇಲ್ಲಿ ಚಟ್ನಿ ಮತ್ತು ಇದ್ದಕ್ಕಿದ್ದಂಗೆ ನನಗೊಂದು ಕೇಸರಿ ಭಾತ್. ಬೆಳಗ್ಗೆನೇ ನನ್ನ ಫ್ರೆಂಡೊಬ್ಬರು ಏನು ಅಂತ ಕೇಳಿದೆ, ಕೇಸರಿ ಭಾತ್ ಮಾಡ್ತೀನಿ. ನನಗೆ ಕೇಸರಿ ಭಾತ್ ತಿನ್ನಬೇಕು ಅನಿಸ್ತು, ಕೇಳಿದ್ನಲ್ವ. ಸೊ ರವೆ ಇತ್ತು, ನನಗೂ ನನ್ನ ತಮ್ಮನಿಗೂ ತುಂಬ ಇಷ್ಟ ಕೇಸರಿ ಭಾತ್. ಸೊ ನನ್ನ ತಮ್ಮನಿಗೂ ಸ್ವಲ್ಪ ಕೊಟ್ಟು ಕಳಿಸ್ದೆ, ನಾನು ಕೂಡ ಬಿಸಿ ಬಿಸಿಯಾಗಿ ಒಳ್ಳೆ ಕೇಸರಿ ಭಾತ್, ತುಂಬ ಟೇಸ್ಟ್ ಇತ್ತು. ಸೊ ಅದು ತಿಂದ್ವಿ. ಮತ್ತು ಮಕ್ಕಳಿಗೆ ಕೇಸರಿ ಭಾತ್ ಜೊತೆಲಿ ಚಟ್ನಿ ಮತ್ತು ದೋಸೆ ಸರ್ವ್ ಮಾಡಿದೆ. ಓಕೆನಾ, ತಿಂಡಿ ಮುಗೀತು ನಮ್ಮದು ಇವತ್ತಿಂದು. ಕರೆದು ಕರೆದು ಸ್ಟಾರ್ಟ್ ಸಾಕಾಗುತ್ತೆ, ಬರಲ್ಲ. ಸಂಡೇ ಅಲ್ವಾ, ಇವತ್ತು ತುಂಬ ಲೇಸಿ. ಮತ್ತು ಅಲ್ಲಿಗೆ ಪಾತ್ರೆ ಎಲ್ಲ ತೊಳ್ಕೊಬಿಟ್ಟೆ, ಇನ್ನೇನು ತೊಳೆಯೋದೇನು ತೋರ್ಸೋಕ್ಕಾಗಿಲ್ಲ, ಯಾಕೆಂದರೆ ನನ್ನ ಫೋನ್ ಸರಿ ಇಲ್ಲ, ನಿಮಗೆ ಗೊತ್ತಲ್ಲ. ಇವತ್ತೊಂದು ತರಕಾರಿ ಸಾರು ಮಾಡಿ, ತುಂಬ ದಿನ ಆಯಿತು ತರಕಾರಿ ಸಾರು, ಒಳ್ಳೆ ಸಾರು ಮಾಡಿಕೊಂಡು. ಸೊ ಅದಕ್ಕೋಸ್ಕರ ಒಂದು ಒಳ್ಳೆ ತರಕಾರಿ ಸಾರು ಮಾಡಿಕೊಂಡು ಎಲ್ಲ ಮಿಕ್ಸ್ ತರಕಾರಿ ಹಾಕ್ಕೊಂಡು. ಸೊ ಮಳೆ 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 ಮಳೆ, ತುಂಬ ಮಳೆನೂ ಅಲ್ಲ, ಚಿಕ್ಕ ಮಳೆನೂ ಅಲ್ಲ, ಒಂಥರ ಮಳೆ ಬರ್ತಾನೇ ಇದೆ. ಸೊ ಎಲ್ಲ ಬೇಳೆ ಎಲ್ಲ ಬೇಯಕ್ಕಿಟ್ಟಿದ್ದೀನಿ, ಇನ್ನು ಮಸಾಲೆ ಎಲ್ಲ ರುಬ್ಬಿ ಮಿಕ್ಸ್ ಹಾಕಬೇಕು. ಮಿಷಿನಿಗೆ ಬಟ್ಟೆ ಹಾಕಿದ್ದೀನಿ. ಇದಂತೂ ಡೈಲಿ, ಇದಂತೂ ಇದ್ದೇ ಇರುತ್ತೆ, ಏನಿರಲಿ ಇಲ್ದಿರಲಿ ಬಟ್ಟೆ ಒಂದು ಅದೇನು ಇರುತ್ತೋ ಏನೋ. ಮತ್ತು ಮಸಾಲೆ ರೆಡಿ ಮಾಡಿಕೊಂಡೆ. ಇವತ್ತು ಮಸಾಲೆ ಒಂದು ಆ್ಯಡ್ ಮಾಡಿದ್ದೀರಿ ಏನಂದರೆ, ನಮ್ಮ ಚಿಕ್ಕಮ್ಮ ಮಾಡ್ತಾರೆ, ಅಮ್ಮನ ತಂಗಿ, ಅವ್ರ ಸಾರು ತುಂಬ ಟೇಸ್ಟು. ಒಂದು ಸ್ವಲ್ಪ ಮೆಂತ್ಯ ಮತ್ತು ಜೀರಿಗೆ ಹುರಿದು ಮಸಾಲೆ ಜೊತೆಲಿ ಹಾಕ್ಕೊಂಡು ರುಬ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆ ಮಾಡೋಣ ಅಂತ ಹೋಗಿದ್ದೆ. ಅಷ್ಟು ಟೇಸ್ಟ್, ಅದೊಂದೊಂದು ಕೈಯಲ್ಲಿ ಬರೋ ಟೇಸ್ಟು. ಸೊ ಅಷ್ಟು ಟೇಸ್ಟ್ ಬರದಿದ್ದರೂ ಕೂಡ ಚೆನ್ನಾಗಿತ್ತು. ಜೊತೇಲಿ ಪಲ್ಯ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ, ತರಕಾರಿ ಇತ್ತು, ಬಟ್ ಮಕ್ಕಳು ತಿನ್ನಲ್ಲ, ನಾನೊಬ್ಬಳೇ ತಿನ್ನಬೇಕು. ಸೊ ಹಾಗಾಗಿ ಪಲ್ಯ ಮಾಡ್ಕೊಂಡಿಲ್ಲ. ಹಪ್ಪಳ ಮತ್ತು ಸ್ವಲ್ಪ ಉಪ್ಪಿನಕಾಯಿ ಮತ್ತು ಮೊಸರು. ಮಕ್ಳಿಗೆ ಮೊಸರು ತುಂಬ ಇಷ್ಟ. ಸೊ ಹಾಗಾಗಿ ಮೊಸರು ಜೊತೇಲಿ ತಿಂದರು. ನಾನು ಬರೀ ಉಪ್ಪಿನಕಾಯಿ ಸಾರು ಹಪ್ಪಳ. ಓಕೆ, ಮಗ ಇವತ್ತು ನನ್ನ ಮಗ ಎಲ್ಲೋ ಪಾರ್ಟಿ ಇತ್ತು ದೊಡ್ಡವನಿಗೆ, ಅವರು ಶಾಪಿಂದನೇ ಹೋಗಿದ್ದರು ಮದುವೆದು. ಸೊ ಅಲ್ಲಿ ಹೋಗಿದ್ದ. ಇವನು ಊಟ ಮಾಡ್ಕೊಂಡು ಮಲಗಿರೋದು ಅನಿಸುತ್ತೆ ಮೋಸ್ಟ್ಲಿ. ಹೌದು, ಊಟ ಮಾಡಿಕೊಂಡೇ ಮಲಗಿದ್ದಾನೆ. ನಾನಿನ್ನೂ ಊಟ ಆಗಿಲ್ಲ. ಒಂದು ಊಟ ಆಗಿ ಸ್ವಲ್ಪ ರೆಸ್ಟ್ ತೊಗೋತಾ ಇದ್ದಾನೆ. ತುಂಬ ಹೊತ್ತು ಬರೀತಾ ಇದ್ದ ಪಾಪ, ಈಗಷ್ಟೇ ಮಲಗಿದ್ದಾನೆ. ತುಂಬ ಹೋಮ್ವರ್ಕ್ಸ್ ಇತ್ತು, ನೋಟ್ಸ್ ಇತ್ತು, ಎಲ್ಲ ಕಂಪ್ಲೀಟ್ ಮಾಡ್ಲಿಕ್ಕೆ. ನೈನ್ತ್ ಅಲ್ವಾ, ಅವನೇ ನೋಟ್ಸ್ ಪ್ರಿಪೇರ್ ಮಾಡಬೇಕು. ಸೊ ಹಾಗಾಗಿ ಮಾಡಿಕೊಂಡು ಕೂತಿದ್ದಾನೆ. ಸೊ ಇಲ್ಲಿ ನಂದು ಊಟ ಇದು, ಉಪ್ಪಿನಕಾಯಿ, ಹಪ್ಪಳ ಮತ್ತು ಇದು. ಸೊ ಊಟ ಮಾಡ್ತಾಯಿದ್ದೀವಿ. ಸೊ ಮತ್ತು ಸ್ವಲ್ಪ ಹೊತ್ತು ಮಲಗಿದ್ದೆ ನಾನು. ನನಗೆ ಯಾಕೋ ಇವಾಗ ಇವಾಗ ನಾನು ಮಧ್ಯಾಹ್ನ ಹೊತ್ತು ಮಲಗೋ ರೂಢಿನೇ ಇಲ್ಲ ನನಗೆ. ಇವಾಗ ಇವಾಗ ಯಾಕೋ ತುಂಬ ತಲೆ ನೋಯುತ್ತೆ ನನಗೆ, ತುಂಬಾ ತಲೆ ನೋಯುತ್ತೆ. ಸೊ ಹಾಗಾಗಿ ಮಲಗಿಬಿಟ್ಟೆ. 3:30 ಅಷ್ಟೊತ್ತಿಗೆ ಮಲಗಿದ್ದವಳು ಒಂದು 4:30 ಅಷ್ಟೊತ್ತು ತನಕ ಮಲಗಿದೆ. ಮತ್ತು ಬೆಳಗ್ಗೆನೇ ಹೇಳಿದ್ದ, ಮಮ್ಮಿ ಸ್ವಲ್ಪ ಹೊರಗಡೆ ಕರ್ಕೊಂಡೋಗು, ಏನು ಬೇಡ ಮಮ್ಮಿ, ಒಂದು ಸ್ವಲ್ಪ ಹೊರಗಡೆ ಹೋಗಿ ಬರೋಣ, ಸ್ವಲ್ಪ ನನಗೂ ನಿನಗೂ ಇಬ್ಬರಿಗೂ ಫ್ರೆಶ್ ಆಗುತ್ತೆ ಅಂತ. ದೊಡ್ಡವನ್ನ ಕರೆದೆ, ಬಟ್ ಅವ್ನು ಶಾಪಲ್ಲಿದ್ದಾನೆ, ಹೋಗಿರೋದು ಲೇಟು. ಸೊ ಹಾಗಾಗಿ ನಾನು ಅವನ್ನ ಫೋರ್ಸ್ ಮಾಡ್ಲಿಕ್ಕೆ ಹೋಗಿಲ್ಲ. ಒಂದೊಂದು ಸರಿ ಹಿಂಗೆ ಹೊರಗಡೆ ಹೋಗೋದ್ರಿಂದ ತುಂಬಾ ನೆಮ್ಮದಿ ಅನಿಸುತ್ತೆ. ಅದು ನನಗೂ ನನ್ನ ಮಕ್ಳಿಗೊಂದು ಪ್ಲೇಸ್ ಇದೆ. ನಾವು ಯಾರ ಮನೆಗೂ ಹೋದರೆ ಅಷ್ಟು ನೆಮ್ಮದಿ ಸಿಗಲ್ಲ ನಮಗೆ. ನಾವು ನಾವಾಗೇ ಹೋಗ್ತೀವಿ ಒಂದು ಕಡೆ, ಒಂದು ರೌಂಡ್ ಹೊಡ್ಕೊಬರ್ತೀವಿ, ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳಿ. ಮನಸ್ಸಿಗೆ ತುಂಬ ನೋವು ಇವತ್ತು ಬೆಳಗಿಂದ, ಯಾಕೋ ಗೊತ್ತಿಲ್ಲ, ತುಂಬಾ ಬೇಜಾರು. ಬಟ್ ದಿನ ಕಳೆಯುತ್ತೆ, ಬೆಳಗಾಗುತ್ತೆ, ರಾತ್ರಿ ಆಗುತ್ತೆ. ಏನು ಗೊತ್ತಾ, ಒಂದೇ ಯೋಚನೆ ಮಾಡ್ತೀನಿ ನಾನು ಡೈಲಿ, ಏನೂ ತಪ್ಪು ಮಾಡಿದೆ ಯಾಕಿಂತ ಹೀಗೆ ಅಂತ, ಯಾಕಿಷ್ಟು ನೋವು, ಯಾಕಿಷ್ಟು ನೋವು, ಯಾಕಿಷ್ಟು ಕಷ್ಟ, ಮನಸ್ಸಿಗೆ ಯಾಕೆ ಗಟ್ಟಿ ಮಾಡ್ಕೊಳಕ್ಕಾಗಲ್ಲ. ನಾವು ಆರಾಮಾಗಿದ್ದೀವಿ, ತಿಂತೀವಿ, ಕುಡಿತೀವಿ, ಎಲ್ಲದರಲ್ಲೂ ದೇವ್ರ ದಯ ತುಂಬ ಚೆನ್ನಾಗಿದ್ದೀವಿ, ಯಾವುದೇ ಥರದ ಟೆನ್ಷನ್ ಇಲ್ಲ ನಮಗೆ. ತುಂಬ ಚೆನ್ನಾಗಿ ಜೀವನ ಹೋಗುತ್ತೆ, ಎಲ್ರಿಗಿಂತ ಚೆನ್ನಾಗಿ ಬದುಕ್ತಾ ಇದ್ದೀವಿ. ಬಟ್ ಮತ್ತು ಎಲ್ಲೋ ಒಂದು ಕಡೆ ನಾವು ಒಂದೇ ಒಂದು ಕ್ವಶನ್, ಯಾಕೆ ಹೀಗೆ ಅಂತ. ಎಂತೆಂತೆಲ್ಲ ಜೀವನ ಬದುಕ್ತಾರೆ, ಹೆಂಗೆಲ್ಲ ಬದುಕ್ತಾರೆ, ಅವರಿಗೆಲ್ಲ ತುಂಬ ಸುಖ ನೆಮ್ಮದಿ, ನಮ್ಗೆ ಯಾಕೆ ಹಿಂಗೆ? ಅವ್ರವ್ರದ್ದೇ ಆದ ಕಷ್ಟಗಳಿರ್ಬೋದು, ಬಟ್ ನಾವು ಯಾರಿಗೂ ತೋರಿಸ್ಕೊಳ್ಳಲ್ಲ. ಮತ್ತು ಅನ್ಯಾಯ ಮಾಡಿದವರೇ ತುಂಬ ಚೆನ್ನಾಗಿರ್ತಾರೆ, ನಮಗೆ ನೋವು ಕೊಟ್ಟವರೇ ಚೆನ್ನಾಗಿರ್ತಾರೆ ಅನ್ಬೇಕಾದ್ರೆ ತುಂಬ ನೋವಾಗುತ್ತೆ. ಸೊ ಓಕೆ, ಎಲ್ರಿಗೂ ಒಂದು ದಿನ ಇದೆ, ಅದನ್ನು ಅರ್ಥ ಮಾಡಿಕೊಂಡ್ರೆ ಹೀಗೆಲ್ಲ ಆಗಲ್ಲ. ಎಷ್ಟೇ ಬದುಕಲಿ, ಒಂದಿನ ಹೋಗ್ಲಿಕ್ಕಿದೆ ಅಂತ ನೆನೆಸ್ಕೊಬಿಟ್ರೆ ಯಾರೂ ಹೀಗೆಲ್ಲ ಮಾಡಲ್ಲ, ನೋವು ಕೊಡಲ್ಲ. ಬೇಡ, ನೀವು ಉಪಕಾರ ಮಾಡೋದು ಬೇಡ, ಉಪದ್ರ ಮಾಡಬೇಡಿ ಅಂತ ಹೇಳೋದು. ಅದು ತುಂಬ ದಿನ ಡಿಸ್ಟರ್ಬ್ ಮಾಡುತ್ತೆ. ಎಷ್ಟೋ 2 ದಿನ 3 ದಿನ ಇಲ್ಲ, ಅದು ಯೋಚನೆ ಮಾಡಬಾರ್ದು, ಇದು ಯೋಚನೆ ಮಾಡಬಾರ್ದು, ನಾವು ಆರಾಮಾಗಿದ್ದೀವಿ, ಇನ್ನೇನು ಇನ್ನೊಂದು ಸ್ವಲ್ಪ ದಿನ ಎಲ್ಲ ಸರಿ ಹೋಗುತ್ತೆ ಅನ್ನೋ ಥರ ಅಂದ್ಕೊಂಡು ಬದುಕ್ತಾ ಇರ್ಬೇಕಾದ್ರೆ ಯಾವುದಾದ್ರೂ ಒಂದು ಚಿಕ್ಕ ಒಂದು ನೋವು, ಅದು ಯಾವ ನರದಲ್ಲಿ ನಮ್ಮದು ವೀಕ್ನೆಸ್ ಇರುತ್ತೋ ಅದೇ ನರನ ಹಿಡ್ದು ಹೇಳ್ದಂಗೆ. ಸೊ ಅದೇ ಯೋಚನೆ ಮಾಡಿ ಒಂದೆರಡು ದಿನ ಕಳೆಯುತ್ತೆ. ಮತ್ತು ಓಕೆ, ಮತ್ತೆ ಎದ್ದು ನಿಲ್ಲಬೇಕು, ಮಕ್ಕಳಿದ್ದಾರೆ, ಬದುಕಬೇಕು. ನಾನು ನನ್ನ ಮಕ್ಕಳಿಗೂ ಅದೇ ಹೇಳ್ಕೊಡೋದು, ಯಾರನ್ನೋದು ದ್ವೇಷಿಸೋದು ಬೇಡ, ದೂರ ಇದ್ಬಿಡೋಣ ಅಷ್ಟೆ. ಆಗಲ್ಲ ಅಂದರೆ ದೂರ ಇದ್ಬಿಡಬೇಕು, ದ್ವೇಷಿಸೋಕ್ಕೆ ಹೋಗಬಾರ್ದು ಅಂತ. ಸೊ ಹಾಗೆ ಯಾವಾಗಲೂ ಅದೇ ಅನ್ಕೋತಾ ಇರ್ತೀನಿ. ನನಗೆ ಈ ರೋಡಿಗೆ ಬಂದರೆ ಒಂಥರ ಚಂದ. ನನಗೆ ಇಲ್ಲಿ ಬಂದರೆ ಒಂಥರ ಬ್ಯಾಂಗ್ಳೂರ್ ಅಟ್ಮಾಸ್ಫಿಯರ್ ನೋಡ್ದಂಗೆ ಅನಿಸುತ್ತೆ. ಆರಾಮಾಗಿ ಯಾರು ಯಾರು ಸುದ್ದಿಗಿಲ್ಲ, ಆರಾಮಾಗಿ ಅವ್ರವ್ರ ಜೀವನ ಮಾಡ್ದಂಗೆ. ಏರಿಯಾನೇ ಒಂಥರ ಚಂದ. ನಾನು ಈಗ ಅಂತಲ್ಲ, ಒಂದು 5-6 ವರ್ಷ ಆಯಿತು, ಆವಾಗಲಿಂದನೂ ಅಷ್ಟೇ ಮಕ್ಕಳನ್ನ ಹಿಂದಕ್ಕೆ ಹಾಕೊಳ್ಳೋದು ಬರೋದು. ಆವಾಗ ಮಕ್ಕಳು ತುಂಬ ಚಿಕ್ಕವರಿದ್ದರು, ಬಟ್ ಈಗ ದೊಡ್ಡವರಾಗಿದ್ದಾರೆ. ಮತ್ತು ನಾನು ಬರೋ ಪ್ಲೇಸ್ ಅವ್ರಿಗೆ ತುಂಬಾ ಇಷ್ಟ, ಅವರು ಬರೋಕ್ಕೆ ಇಷ್ಟಪಡ್ತಾರೆ. ಇಲ್ಲಿ ಹೋಗೋಣ ಮತ್ತೆ ಸರಿ ಮಮ್ಮಿ ನೀನು ಹೋಗ್ತೀಯಲ್ಲ ಅಲ್ಲಿ ಹೋಗೋಣ ಅಂತ. ನೀವು ಒಂದು ಮಾತು ಹೇಳಿದ್ರೆ ನಂಬ್ತೀರಾ? ಒಂದ್ಸಲ ನನ್ನ ಮಗನಿಗೆ ಬೈದೆ, ದೊಡ್ಡವನಿಗೆ ತುಂಬ, ಅಂದರೆ ಅವನೀಗ ಎಬೋವ್ 18 ಅಲ್ವಾ, ಅವನಿಗೆ ಬೇಜಾರಾಯಿತು ಅನಿಸುತ್ತೆ ಮೋಸ್ಟ್ಲಿ. ಅವ್ನು ಬೇರೆ ಮಕ್ಕಳಾಗಿದ್ದರೆ ಸಿಟ್ಟು ಮಾಡಿಕೊಂಡು ಎಲ್ಲೆಲ್ಲೋ ಹೋಗ್ತಾರಲ್ವ. ನನ್ನ ಮಗ ನಾನು ಡೈಲಿ ಹೋಗಿ ಒಂದು ಪಾರ್ಕಲ್ಲಿ ಕೂರ್ತೀನಿ ಗೊತ್ತಾ ನಿಮಗೆ. ಒಂದು ಸ್ವಲ್ಪ ದಿನಕ್ಕೆ ಮುಂಚೆ ನಾನು ವ್ಲಾಗಲ್ಲಿ ಹಾಕಿದ್ದೀನಿ, ಅಲ್ಲಿ ಹೋಗಿ ಕೂತಿದ್ದ. ನಾನು ಹುಡುಕಿ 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 ಎಲ್ಲಿ ಹೋಗಿದ್ದಾನೆ ಅಂತ, ಇಲ್ಲೇ ಹತ್ತಿರದಲ್ಲಿ. ಮತ್ತು ನನಗೊಂದು ಚಿಕ್ಕ ಸೆನ್ಸ್, ನನಗೆ ಜಾಸ್ತಿ ಅದು, ನನ್ನ ಮಗ ಇಂಥ ಇಲ್ಲಿ ಇಲ್ಲಿ ಹೋಗಿರ್ಬೋದು ಅಂತ. ಸೊ ನಾನು ಯಾವ ಪ್ಲೇಸ್ ಇಷ್ಟಪಡ್ತೀನೋ ಅದೇ ಪ್ಲೇಸಲ್ಲಿ ಹೋಗಿ ಸುಮ್ಮನೆ ಕೂತಿದ್ದ. ನಾನು ಮಾತಾಡಲಿಲ್ಲ, ಸುಮ್ಮನೆ ಹೋಗಿ ನಿಂತು ಕೈ ತೋರಿಸಿದ್ದು, ಬಾ ಮಗನೇ ಅಂತ. ಅಷ್ಟಕ್ಕೆ ಬಂದ ಎದ್ದು. ಅದೇ ತಾಯಿ ಮಕ್ಕಳ ಸಂಬಂಧ. ಮತ್ತು ಅದನ್ನ ಇಟ್ಕೊಂಡು ಆಟ ಆಡೋರು ಇದ್ದಾರೆ. ಎಲ್ಲ ನೋಡಿಬಿಟ್ಟೆ ರೀ ಜೀವನದಲ್ಲಿ, ಎಲ್ಲನೂ ನೋಡಿಬಿಟ್ಟೆ. ಈಗೆಲ್ಲ 10-20 ವರ್ಷಕ್ಕೆ ಮುಂಚೆನೇ 60 ವರ್ಷದಷ್ಟು ಎಕ್ಸ್ಪೀರಿಯೆನ್ಸ್ ಆಗಿಬಿಡ್ತು ಲೈಫಲ್ಲಿ. ಯಾರ ಹತ್ರ ಏನು ಹೇಳ್ಕೊಳ್ಳೋದು ಇಷ್ಟ ಇಲ್ಲ, ಬಟ್ ಹೇಳ್ಕೊಂಡು ಪ್ರಯೋಜನ ಇಲ್ಲ. ಮತ್ತು ಇಲ್ಲಿಂದ ತರಕಾರಿ ಅಂಗಡಿಗೆ ಬಂದ್ವಿ. ಸ್ವಲ್ಪ ತರಕಾರಿ ಏನಿಲ್ಲ, ಸೊಪ್ಪು ಬೇಕಿತ್ತು, ಮತ್ತು ಹಸಿರು ಮೆಣಸಿನ್ಕಾಯಿ ಬೇಕಿತ್ತು, ಮತ್ತು ಅದೇ ತಗೊಂಡೆ. ಮನೇಲಿ ಖಾಲಿಯಾಗಿತ್ತು, ಸೊ ಹಾಗಾಗಿ ಬಂದಿದ್ವಲ್ಲ ಹಾಗೆ ತೊಗೊಂಡು ಹೋಗೋಣ ಅಂಥೇಳಿ. ಫ್ರೆಶ್ ಆಗಿತ್ತು ಅಲ್ಲೇ ನಮ್ಮೂರಲ್ಲೇ. ಸೊ ಅಲ್ಲಿಂದ ತೊಗೊಂಡ್ವಿ, ಎಲ್ಲ ರೌಂಡೆಲ್ಲ ಹೊಡ್ಕೊಂಡು ಬಂದ್ವಿ ಮನೆಗೆ. ನೆಮ್ಮದಿ ಅನಿಸ್ತು ನಿಜವಾಗ್ಲೂ. ಎಷ್ಟೋ ಯೋಚನೆಗಳು ಮಾಡಿದ್ರಲ್ಲಿ ಒಂದು ಸ್ವಲ್ಪ ಓಕೆ, ಇನ್ನು ಹೋಗಿ ರಿಲ್ಯಾಕ್ಸಾಗಿ ಊಟ ಮಾಡಿ ಮಲಗ್ಬೋದು ಅನಿಸ್ತು. ಅಡುಗೆ ಎಲ್ಲ ಇತ್ತು, ಆ್ಯಕ್ಚುಲಿ ತರಕಾರಿ ಸಾರು ಮಾಡಿದ್ನಲ್ಲ ಮಧ್ಯಾಹ್ನ, ಅದೇ ಇತ್ತು. ಮತ್ತು ಹಪ್ಪಳನೋ ಏನಾದ್ರು ಮಾಡ್ಕೊಳ್ಳೋದು ಸೈಡ್ಸಿಗೆ ಅಂತ ಹೇಳಿ ಅಂದ್ಕೊಂಡೆ. ಇದು ನನ್ನ ಮಗ ವೀಡಿಯೋ ಮಾಡ್ತಾ ಇರೋದು, ಹೆಂಗೆ ಬೇಕು ಹಂಗೆ ಮಾಡ್ತಾನೆ. ಹಾಗೆ ದಿನ ಎದ್ದರೆ ನೋವು, ಮತ್ತೆ ಸಮಾಧಾನ ಮಾಡ್ಕೊಂಡು ಬದುಕು. ಮತ್ತು ನನ್ನ ಮನೆ ಮುಂದ್ಗಡೆ ಒಂದು ಬೇಬಿ ಇದೆ, she is very cute.
ಪ್ರಿನ್ಸಸ್. ಸೊ ಅದಕ್ಕೆ ಮೇಕಪ್ ಅಂದರೆ ತುಂಬ ಇಷ್ಟ. ಯಾವಾಗಲೂ ಬರಲ್ಲ, ಯಾವಾಗಾದ್ರು ಅವ್ರ ಮನೇಲಿ ಒಂದು ಇವತ್ತೊಂದು ಫಂಕ್ಷನ್ ಇತ್ತು. ಸೊ ಹಾಗಾಗಿ ಆಂಟಿ ಪ್ಲೀಸ್ ಆಂಟಿ ನನಗೆ ಮೇಕಪ್ ಮಾಡಿ ಅಂತ ಬರುತ್ತೆ. ಒಂದೆರಡು ಮೂರು ಮೊನ್ನೆ ಹಬ್ಬದ ದಿನ ಬಂದಿತ್ತು. ತುಂಬ ಖುಷಿಯಾಗುತ್ತೆ ಅವ್ರು ಬಂದರೆ ಎಲ್ಲ ಕೇಳೋದು ಮಾಡೋದು ಮಾತು. ತುಂಬ ಕ್ಯೂಟ್, ತುಂಬ ಕ್ಯೂಟ್ ಅಂದರೆ ತುಂಬ. ಸೆಕೆಂಡ್ ಸ್ಟ್ಯಾಂಡರ್ಡ್ ಅನಿಸುತ್ತೆ mostly. So she is very cute. ನಂಗೆ ತುಂಬ ಖುಷಿಯಾಗುತ್ತೆ ಅವ್ರು ಬಂದು ಹೋದರೆ. ನನ್ನ ಕೆಲಸ ಎಲ್ಲ ಮುಗೀತು. ಮತ್ತು ನನ್ನ ತಮ್ಮನಿಗೆ ಜಾಮೂನ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು ಇವತ್ತು. ನಮಗಿಬ್ರಿಗೂ ಜಾಮೂನ್ ಇಷ್ಟ. ಸೊ ಹಾಗಾಗಿ ಮಾಡೋಣವಾ ಅಂತ ಕೇಳಿದೆ. ಅವನು ಸಂಡೇ ಅಲ್ವಾ ಮನೇಲಿದ್ದಾನೆ, ಮಾಡೋಣ ಅಂತ ಹೇಳ್ದ. ಸೊ ಮಾಡಿದ್ವಿ, ತಿಂದ್ವಿ. ಮತ್ತು ಆರಾಮಾಗಿ ಊಟ ಎಲ್ಲ ಮುಗಿಸ್ಕೊಂಡು ಮೇಲೆ ಬಂದ್ವಿ. ಮತ್ತು ಮೇಲೆ ಬಂದೆ, ಇಲ್ಲಿ ಮುಂದಿನ ಮನೇಲಿ ಫಂಕ್ಷನ್ ನಡೀತಾ, ಅದೇ ಹೇಳಿದ್ನಲ್ಲ ಬೇಬಿ, ಅವ್ರ ಮನೇಲಿ ಫಂಕ್ಷನ್ ನಡೀತಾ ಇದೆ. ಸೊ ಇಲ್ಲೆಲ್ಲ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಆರಾಮಾಗಿ. ಚಳಿ ಇವತ್ತು ತುಂಬ ಮಳೆ ಬರ್ತಾ ಇದೆ ಅಲ್ವಾ. ನಿಮಗೆ ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೀವನ ಬದುಕಲೇಬೇಕು, ನಮ್ಮ ಮಕ್ಕಳಿಗೋಸ್ಕರ ಆದರೂ ನಾಳೆ ಬೆಳಗ್ಗೆ ಏಳಲೇಬೇಕು. ಯಾವುದೇ ಒಂದು ಕೆಟ್ಟ ನಿರ್ಧಾರ ಎಷ್ಟೇ ಕಷ್ಟ ಬಂದರೂ ಮಾಡಬಾರ್ದು. ನಮ್ಮ ಮಕ್ಕಳಿಗೂ ಅದೇ ಹೇಳ್ಕೊಡ್ಬೇಕು, ಇವತ್ತು ಕಷ್ಟ ಇದ್ದರೆ ನಾಳೆ ಬೆಳಗ್ಗೆ ಸುಖ ಇದ್ದೇ ಇರುತ್ತೆ, ಒಂದಲ್ಲ ಒಂದಿನ. ಅದೇ ಹೋಪ್ಸ್ ಮೇಲೆ ಬದುಕ್ತಾ ಹೋಗಬೇಕು. ಒಂದೊಂದು ಟೈಮಲ್ಲಿ ಕೈ ಬಿಟ್ಟು ಹೋಗುತ್ತೆ, ಹೋಪ್ಸೇ ಇರಲ್ಲ, ನೋವು ತುಂಬ ಇರುತ್ತೆ, ತುಂಬ ಕಷ್ಟ ಇರುತ್ತೆ. ಬಟ್ ಆ ಗಳಿಗೆ ತಪ್ಪು ಹೋದರೆ ಎಲ್ಲ ಸರಿ ಹೋಗುತ್ತೆ ಅಂತ. Thank you for watching. Bye.